Hi friends, welcome back to my YouTube channel. ಇವತ್ತು ಸಾಯಂಕಾಲ ಮೊನ್ನೆ ಹೋಗಿದ್ದೆ, ಸಂಡೇ ಇದ್ದೆ ಲಾಗ್. ಎಲ್ಲಿ ಹೋಗಿವಿ ಅನ್ನೋದು ನೋಡಂಬರ್ರಿ. ರಾತ್ರಿನ ಹೋಗಿದ್ದೆ. ಫಸ್ಟ್ ಟೈಮ್ ನಮ್ಮ ಗದಗ್ನ್ಯಾಗ ದೊಡ್ಡದಂದ್ರೆ ದೊಡ್ಡ ಮಾಲ್ ಆಗಿದ್ದೆ. ಯಾವುದಂತಂದು ಆಲ್ಮೋಸ್ಟ್ ಎಲ್ಲರೂ ಹೋಗಿ ಬಂದಿರ್ತಾರೆ ಈಗ ಅಲ್ಲೇ ಹತ್ತತ್ರ. ಒಂದು ರೀಸೆಂಟ್ ಭಾಳ ದಿನ ಏನಾಗಿಲ್ಲ, ಒಂದು ಮೂರು ನಾಲ್ಕು ತಿಂಗಳು ಆಗಿರ್ಬೋದು. ಆದ್ರೆ ಇನ್ನೂ ಅಷ್ಟು ಸ್ಟಾಕ್ಸ್ ಏನಿರಲಿಲ್ಲ, ಇನ್ನೂ ಸ್ವಲ್ಪ ಪಾರ್ಕಿಂಗಿದ್ದು ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾನು ಹೋಗಿರಲಿಲ್ಲ. ಮತ್ತು ನನಗೆ requested video ಇದೆ. ಯಾವ ಫ್ರೆಂಡ್ ಯಾರೋ ಒಬ್ರು ಕ ಮೆಸೇಜ್ ಹಾಕಿದ್ರು, ಈ ಥರ ನಮ್ಮ ಗದಗ್ನ್ಯಾಗ ಆಗೈತಿ ಅಂತ, ಎಲ್ಲಿ ಆಗೈತಿ ಮತ್ತು ಅದನ್ನು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ರಿ ಅಂದಿದ್ರೆ. ನಾನು ಆವಾಗ ವಿಡಿಯೋ ಮಾಡಿ ಹಾಕಿ ವಿಡಿಯೋ ಮಾಡಿದ್ದೆ, ಆದರೆ ಎಡಿಟ್ ಮಾಡಿರಲಿಲ್ಲ. ಮತ್ತು ನಿನ್ನೆ ನಂಗೆ ಮೆಸೇಜ್ ಬಂತು ಎರಡು ಮೂರು ಸರ್ತ. ಹಾಗಾಗಿ ಈ ವಿಡಿಯೋ ಮಿಸ್ ಮಾಡ್ಲಾರ್ದ ಲಘು ಹಾಕ್ಬೇಕು ಆದಷ್ಟು ಅಂತಂದು. ಸ್ಕೂಲ್ ಇದ್ದಾಗ ಏನಾಗುತ್ತೆ ರೀ, ಭಾಳ ಟೈಮ್ ಸಿಗ್ತೈತಿ, ಅವತ್ತು ವಿಡಿಯೋ ಮಾಡಿ ಅವತ್ತು ಎಡಿಟ್ ಮಾಡಿ ಅವತ್ತು ನಾವು ಅಪ್ಲೋಡ್ ಮಾಡ್ಬೋದು. ಆದರೆ ಈಗ ರಜಾ ಟೈಮ್ದಾಗ ಸ್ವಲ್ಪ ಟೈಮ್ ಸಿಗಲ್ಲ, ಟೈಮ್ ಸಿಕ್ಕಿದ್ದು ಮತ್ತು ಅದು ಇದು ಮಾಡೋದಂತಂದನ ಇರ್ತೈತಿ. ಹಾಗಾಗಿ ವಿಡಿಯೋ ಸ್ವಲ್ಪ ಮಾಡಿ ಇಟ್ಟಿದ್ದು ಎಡಿಟ್ ಮಾಡೋಕ್ಕಾಗವಲ್ದು, ಹಾಗಾಗೈತಿ. ಹಾಗಾಗಿ ಸ್ವಲ್ಪ ಗ್ಯಾಪ್ ಜಾಸ್ತಿ ಆಕಂತೈತಿ. ಇದು ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಅಷ್ಟೆ. ಮತ್ತು ಆ್ಯಸ್ ಯೂಸ್ವಲ್ ಆಗಿ ಎರಡು ದಿನಕ್ಕೊಂದು ಮೂರು ದಿನಕ್ಕೊಂದು ವಿಡಿಯೋ ಹಾಕ್ತೀನಿ ರೀ. ಇದು ಯಾವ ರೂಟ್ ಅಂದ್ರೆ ನಮ್ಮ ಮನೆಯಿಂದ ಅಥವಾ ನಾವು ಬಸ್ ಸ್ಟ್ಯಾಂಡಿಂದ ಹೋಗ್ಬೇಕಂದ್ರೆ ಹುಬ್ಳಿ ರೋಡಿಗೆ ಬರ್ತೈತಿ. ಈಗ ಹುಡ್ಕೋಯಿಂದ ಬರ್ಬೇಕಂದ್ರೆ ಅಷ್ಟೆ ಮುಳುಗುಂದ ನಾಕದಿಂದ ಬರ್ಬೋದು, ಇಲ್ಲಾಂದ್ರೆ ನಾವು ಮುಳುಗುಂದ ರೋಡಿಂದ ಬೈಪಾಸ್ ಐತಲ್ಲ ಅಲ್ಲಿಗೆ ಬರ್ಬೋದು. ಗದಗ ಮಾರ್ಟ್ ಐತಲ್ರಿ, ಗದಗ ಮಾರ್ಟ್ ಅಪೋಸಿಟ ಅಥವಾ ಇದು ನವಲ್ಗುಂದ ರೋಡ್ ಅನ್ಬೋದು, ಗಂಗಿಮಡಿ ರೋಡ್. ಕ ಮಸ್ತಾಗೈತಿ ಈಗಂತೂ ರೋಡ್ ರೀ, ಹೊಸ ರೋಡ್. ಅಲ್ಲೇ ಪಾರ್ಕಿಂಗ್ ಏನು ಚಲೋ ವ್ಯವಸ್ಥೆ ಮಾಡ್ಯಾರ. ಆದ್ರೆ ನಾವು ಸಂಡೇ ಇದು ವೀಕೆಂಡ್ ಹೋದ್ವಿ ಅಂದ್ರಂತೂ ಭಾಳ ಗದ್ದಲ ಭಾಳ ಗದ್ದಲ ನೋಡ್ರಿ. ಇದು ಸ್ಟ್ರೇಟ್ ಹೋದ್ರೆ ನಮ್ಗೆ ಗಂಗಿಮಡಿ ಬರ್ತೈತಿ. ಗದಗ ಮಾರ್ಟ್ ಗದಗ ಮಾರ್ಟ್ ಹೋದ್ರೆ ನಮ್ಗೆ ಇದು ಜುಡಿಯೋ ಕಾಣ್ತೈತಿ. ಜುಡಿಯೋ ಇದು ಯು ಮಾಲ್ದ ಜುಡಿಯೋ ಹುಬ್ಳಿ ಒಳಗಿತ್ತದ ಬ್ರ್ಯಾಂಚಿಗೆ ನಮ್ಮ ಗದಗ್ನ್ಯಾಗ ಬಂದೈತಿ. ನಾವು ಹುಬ್ಳಿಗೆ ಹೋಗಿ ಈಗ ಶಾಪಿಂಗ್ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಎಲ್ಲ ಒಂದೊಂದು ಒಂದೊಂದು ಗದಗ್ನ್ಯಾಗ ಆಗಕಂತಾವ, ಹಾಗಾಗಿ ನಾವು ಹುಬ್ಳಿ ಅವಾಯ್ಡ್ ಮಾಡ್ಬೋದು. ಕ ಭಾಳ ಏನಂದ್ರೆ ರಶ್ ಆಗಿತ್ತು ವೀಕೆಂಡ್, ಮತ್ತು ವೆರೈಟಿನ ಅಷ್ಟೆ ಭಾಳ ಅಂದ್ರೆ ಭಾಳ ಬಂದಿದ್ದು. ಈಗ ಒಳಗೆ ಹೋಗೋಣ ನೋಡ್ರಿ. ಇದು ಕಾರ್ ಪಾರ್ಕಿಂಗ್ ಮಾಡಕ್ಕಂತೀವಿ, ಎಲ್ಲಿ ಜಾಗನ ಸಿಗವಲ್ದು, ಅಷ್ಟು ರಶ್ ಇತ್ತು. ದೂರತ್ತ ನಿಂದಿರಿಸಿ ಮತ್ತು ನಾವು ವಾಕೇಬಲ್ ಹೋದ್ವಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿರಿ ವಿಡಿಯೋನ. ಎಷ್ಟು ಆರು ಏಳು ನಿಮಿಷ ಇರ್ತೈತಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಪಾರ್ಕಿಂಗ್ ಹೆಂಗೈತಿ, ಟೂ ವೀಲರ್ ಅಷ್ಟೆ ಫೋರ್ ವೀಲರ್ನ ಅಷ್ಟೆ ಪಾರ್ಕಿಂಗ್ ಅಂತೂ ಫುಲ್ ಆಗಿತ್ತು. ನಾವು ಎಷ್ಟು ಏಳುವರೆ ಎಂಟು ಗಂಟೆಗೆ ಹೋಗಿದ್ದೀವಿ ರೀ, ಆವಾಗನೇ ಎಷ್ಟು ರಶ್ ಇತ್ತು. ಇನ್ನು ಸಾಯಂಕಾಲ ಎಷ್ಟಿತ್ತು ಗೊತ್ತಿಲ್ಲ.
ನೋಡ್ರಿ, ಎಲ್ಲ ಜಾಮ್, ಫುಲ್ ಜಾಮ್ ಆಗಿತ್ತು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೆ ನೋಡಾಕಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಒಳಗೆ ಎಂಟ್ರಿ ಕೊಟ್ಟೆ ಈಗ ನೋಡಿರಿ. ಡ್ರೆಸ್ ಅಂತೂ ಹೋದ್ವಿ ಅಂದರೆ ಆಲ್ಮೋಸ್ಟ್ ಶಾಪಿಂಗ್ ಆಗೇ ಆಗುತ್ತೆ. ಒಂದು ಐದರಿಂದ ಆರು ಸಾವಿರ ರೂಪಾಯಿ ಶಾಪಿಂಗ್ ಮಾಡ್ತೀವಿ. ಕ ಚಲೋ ಇತ್ತು, ಎಲ್ಲ ಸೆಲೆಕ್ಟೆಡ್ ಇದ್ದು. ಫ್ರಾಕ್ ಆತು, ಟೀ ಶರ್ಟ್, ಪ್ಯಾಂಟ್ ನಾನು ತೊಗೊಂಬಂದೀನಿ ಅಲ್ಲಿಂದ. ಅದು ನೆಕ್ಸ್ಟ್ ವೀಡಿಯೋದಾಗ ಏನೇನು ಅಲ್ಲಿಂದ ಶಾಪಿಂಗ್ ಮಾಡಿದ್ದೆ ಅನ್ನೋದು ತೋರಿಸ್ತೀನಿ. ಟೀ ಶರ್ಟ್ ಅಂತೂ ಭಾಳ ಅಂದ್ರೆ ನಂಗೆ ಭಾಳ ಇಷ್ಟ ಆತು. ಮತ್ತು ಪ್ಯಾಂಟ್, ಪ್ಯಾರ್ಲರ್ ಜೀನ್ಸ್ ಅದು ಅಂತೂ ಪ್ರೈಸ್ನ ಅಷ್ಟೇ ರೀಸನೇಬಲ್ ಆಗಿತ್ತು. ಇದನ್ನು ಟೀ ಶರ್ಟ್ ಅಂತೂ, ಕ್ರಾಪ್ ಟಾಪ್ ಅಂತೂ ನಂಗೆ ಭಾಳ. ಇದು ಗ್ರೌಂಡ್ ಫ್ಲೋರ್. ನೆಕ್ಸ್ಟ್ ಫಸ್ಟಿಗೆ ಹೋದ್ವಿ. ಅಲ್ಲಿ ಮೆನ್ಸ್ಗೆ ಕಲೆಕ್ಷನ್ ಚಲೋ ಇದ್ವು. ಟೀ ಶರ್ಟ್, ಶರ್ಟ್, ಬರ್ಮೋಡ ಎಲ್ಲನೂ ಅಷ್ಟು ಭಾಳ ಅಂದ್ರೆ ಭಾಳ ಸೆಲೆಕ್ಷನ್ ಇತ್ತು. ಈ ಸಮ್ಮರಿಗೆ ಅಂತ ಪರ್ಫೆಕ್ಟಾಗಿ ನಾವು ಶಾಪಿಂಗ್ ಮಾಡ್ಬೋದು. ನಮ್ದು ಪ್ರೈಸ್ ನೋಡಿಕೊಂಡು, ಬಜೆಟ್ ನೋಡಿಕೊಂಡು ಮಾಡ್ಬೋದು. ಒಂದೊಂದು ಏನಾಗುತ್ತೆ ರೀ, ವೆರೈಟಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಕಾಸ್ಟ್ ಜಾಸ್ತಿನೇ ಐತಿ, ಒಂದೊಂದು ಕಡಿಮೆನೇ ಐತಿ. ನೋಡಿರಿ, ಇಲ್ಲೆಲ್ಲ ನೋಡ್ತಿರ್ಬೋದು price two ninety nine, three ninety nine, four ninety nine, one ninety nine. ಕ ಸ್ವಲ್ಪ ಸೆಲೆಕ್ಷನ್ ನಮ್ಗೆ ಯಾವ್ದು ಬೇಕು ಅನ್ನೋದು ನಾವು ನೋಡಿಕೊಂಡು ನಮ್ಮ ಬಜೆಟ್ ಒಳಗೆ ನಾವು ತೊಗೋಬೋದು. ಭಾಳ ದೊಡ್ಡದಂದ್ರೆ ನಮ್ಮ ಗದಗ್ನಾಗ ಫಸ್ಟ್ ಟೈಮ್ ಶಾಪಿಂಗಿಗೆ ಹೇಳಿ ಮಾಡಿಸ್ದಂಗೆ ಐತಿ. ನೀವು ಒಂದು ಸರ್ತ ಹೋಗಿ ನೋಡಿರಿ. ಹೋಗಿ ಬಂದವ್ರು ಕಮೆಂಟ್ ಮಾಡಿರಿ. ಇದು ಕೌಂಟ್ರ್ ಕಡೆ ಅಲ್ಲಿನ ಅಷ್ಟೆ perfume, lipstick, hair band, clips, sweating papers ಕ ಭಾಳ ಅಂದ್ರೆ ಅಲ್ಲಿ ಯಾವ್ದು ಒಳಗೆ ಹೋದ್ವಿ ಅಂದ್ರೆ ಎಲ್ಲ ನಮ್ಗೆ ಏನೇನು ಬೇಕು ಅದೆಲ್ಲ ಸಿಗ್ತೈತಿ. ಮತ್ತು ಬೇರೆ ಕಡೆ ಹೋಗ್ಬೇಕು. ನೋಡಿರಿ, ರಶ್ ನೋಡಿರಿ ಎಷ್ಟೈತಿ. ಭಾಳ ಅಂದ್ರೆ ಭಾಳ ರಶ್ ಇತ್ತು. ಯಾರೆಲ್ಲ ಹೋಗಿ ಬಂದಿರಿ ಅವ್ರು ಕಮೆಂಟ್ಸ್ ಮಾಡಿರಿ, ವಿಡಿಯೋ ಹೆಂಗೈತಿ ಮತ್ತು ಜುಡಿಯೋ ಹೆಂಗೈತಿ ಅಂತಂದು. ಇದು ನೆಕ್ಸ್ಟ್ ಈಗ ಸಮ್ಮರ್ ಸ್ಕೂಲೆಲ್ಲ ರಜೆ ಕೊಟ್ಟೈತಿ, ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತಂದು ಸ್ವಿಮ್ಮಿಂಗ್ ಕ್ಲಾಸ್ ಮನೆ ಹತ್ರನೇ ಐತ್ರಿ ಇದು. ಇಂಡೋರ್ ಸ್ಟೇಡಿಯಮ್ ಐತಿಲ್ಲ, ಅದ್ರ ಹಿಂದೆ ಇರೋದು. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಸಾಯಂಕಾಲ ಫ್ರೀ ಇರ್ತಾರೆ ಮಕ್ಳು. ಬಿಸಿಲಂತೂ ಜಗ್ಗು ಬಿಸಿಲೈತಿ, ಹೊರಗನೆ ಎಲ್ಲೇ ಹೋಗಂಗಿಲ್ಲ. ಹಾಗಾಗಿ ಈ ಕ್ಲಾಸ್ ಹೋಗಲಿ ಅಂತಂದು ನನ್ನ ಮಗಳನ್ನ ಜಾಯಿನ್ ಮಾಡ್ಸೀನಿ. ಎಲ್ಲ ಮಕ್ಕಳನ್ನ ಆಲ್ಮೋಸ್ಟ್ ನಮ್ಮ ಏರಿಯಾದನು ಎಲ್ಲ ಇಲ್ಲೇ ಅದಾವೆ ನೋಡಿರಿ. ಈ ಸ್ವಿಮ್ಮಿಂಗ್ ಎಲ್ಲರೂ ಯಾರ್ಯಾರು ಮಕ್ಳು ಅದಾರ ಎಲ್ಲ ಫುಲ್ ಆಲ್ಮೋಸ್ಟ್ ಎಲ್ಲರೂ ಇಲ್ಲೇ ಅದಾರ. ಕ ಮಕ್ಕಳಿಗೆ ಸ್ವಲ್ಪ ಚೇಂಜ್ ಅನ್ನಿಸ್ತೈತಿ, ಮನ್ಯಾಗ ಕುತ್ಕೊಂಡು ಕುತ್ಕೊಂಡು ಬೇಜಾರು. ಕ ಇಬ್ಬರು ಕೋಚರ್ ಅದಾರ. ಭಾಳ ನೀಟಾಗಿ ಅಂದ್ರೆ ಭಾಳ ನೀಟಾಗಿ ಕಲಿಸ್ಕೊಡ್ತಾರೆ. ಯಾವುದು ಭಯ ಇರ್ಲಾರ್ದ ಕಲಿಬೋದು. ಕ ನೀವು ಏನಾದರೂ ಜಾಯಿನ್ ಮಾಡ್ಸೋರು ಇದ್ರೆ ಹೋಗಿ ಜಾಯಿನ್ ಮಾಡಿಸ್ಬೋದು. ಕ ಇದು ಮಂತ್ಲಿ ಫೀ ಐತ್ರಿ. ಮತ್ತು ಕೋಚಿಂಗ್ ತೊಗೊಳೋರಿಗೆ ಬೇರೆ ಫೀಸ್ ಐತಿ. ಡೇ ಪಾ ಡೇ ಟಿಕೆಟ್ ತೊಗೋಬೇಕು. ಡೇಗೆ ಫಿಫ್ಟಿ ರುಪೀಸ್, ಮಂತ್ಲಿ ಪಾಸ್ ತೊಗೊಂಡ್ರೆ ತೌಸಂಡ್ ರುಪೀಸ್.
ಇದು ವಿತ್ ಕೋಚಿಂಗ್ ಬೇಕಂದ್ರೆ ಮಂತ್ಲಿ ತ್ರೀ ತೌಸಂಡ್. ಮಂತ್ಲಿ ಅಂತಂದಲ್ಲ, ತರ್ಟಿ ಡೇಸ್ ಇಲ್ಲ, ಇದು ಟ್ವೆಂಟಿ ಒನ್ ಡೇಸ್ ಐತಿ. ಆದ್ರೆ ಒಂದು ನಾಲ್ಕೈದು ದಿನ ಎಕ್ಸ್ಟೆಂಡ್ ಮಾಡ್ಬೋದು ಅನ್ಸುತ್ತೆ. ನಾನು ಈಗ ಕಳ್ಸಕ್ಕಂತ ಒಂದು ಟೆನ್ ಡೇಸ್ ಆತು. ಆಲ್ಮೋಸ್ಟ್ ಸ್ವಿಮ್ಮಿಂಗ್ ರೆಡಿ ಆಗ್ಯಾಳ ಅನ್ಕೋಬೋದು. ಇದು ಫಸ್ಟ್. ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ ರೀ. ಎಲ್ಲರೂ ತಪ್ಪದ ಲೈಕ್, ಶೇರ್, ಕಮೆಂಟ್ಸ್ ಮಾಡಿರಿ. ಮತ್ತು ಜುಡಿಯೋ, ಸ್ವಿಮ್ಮಿಂಗ್ ಪೂಲ್ ಎರಡು ನಮ್ಮ ಗದಗ್ನ್ಯಾಗ ಅದಾವ. ಯಾರ್ಯಾರು ಎಲ್ಲಾರು ಹೋಗಾಕಂತೀರಿ, ಯಾರ್ಯಾರು ನೋಡಿರಿ, ಆದಷ್ಟು ಕಮೆಂಟ್ಸ್ ಮಾಡಿರಿ. Bye bye friends.